ಹಲೋ ಫ್ರೆಂಡ್ಸ್, ಇವತ್ತು ನಾವು ನುಡಿಗಟ್ಟುಗಳು ಅಂತೀವಲ್ವ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನುಡಿಗಟ್ಟುಗಳಿಗೆ ಇನ್ನೊಂದು ಹೆಸರು ಏನು ಗೊತ್ತಾ? ಪಡೆನುಡಿಗಳು ಅಂತಲೂ ಕರೀತಾರೆ. ನುಡಿಗಟ್ಟುಗಳು ಅಂದರೆ ನುಡಿಯನ್ನು ಕಟ್ಟು, ಎರಡು ಮೂರು ಪದಗಳನ್ನು ಸೇರಿಸಿ ಒಂದು ನುಡಿ ಮಾಡೋದನ್ನು ಅದು ನುಡಿಗಟ್ಟು ಅಂತ ಹೇಳ್ತಾರೆ. ನುಡಿ ಕಟ್ಟುವುದು, ನುಡಿಗಟ್ಟು. ಕೆಲವು ಸರಿ ಐದಾರು ಪದಗಳು ಸೇರ್ತವೆ, ಆದರೆ ಒಂದೊಂದು ಸರಿ ಅಂತೂ ಒಂದೇ ಪದನೇ ನುಡಿಗಟ್ಟಾಗೋದಕ್ಕೆ ಸಾಧ್ಯ ಆಗತ್ತೆ. ನಮಗೆಲ್ಲರಿಗೂ ಗಾದೆಗಳ ಬಗ್ಗೆ ಗೊತ್ತು. ಗಾದೆಗಳಲ್ಲಿ ಏನು ಪದಗಳ ಅರ್ಥ ಬಿಟ್ಟು ಬೇರೆ ಆಂತರಿಕ ಅರ್ಥ ಇರುತ್ತೆ. ಅದೇ ಥರನೇ ನುಡಿಗಟ್ಟುಗಳಲ್ಲೂ ಸಹ ಪದಗಳು ಹೇಳೋ ಅರ್ಥನೇ ಬೇರೆ, ನಿಜವಾದ ಅರ್ಥನೇ ಒಳ ಅರ್ಥನೇ ಬೇರೆ ಇರುತ್ತೆ. ಅದು ಅಲಂಕಾರಿಕ ಅರ್ಥ ಅಂತ ಕೂಡ ಹೇಳ್ಬೋದು ನಾವು. ಮೊದಲನೇದಾಗಿ ನಾವು ಒಂದೊಂದೇ ಪದ ಬೇರೆ ಬೇರೆ ಅರ್ಥ ಹೆಂಗೆ ಕೊಡುತ್ತೆ ಅಂತ ನೋಡೋಣ. ಗಾಂಧಿ. ಯಾರು ಗಾಂಧಿ? ನಮಗೆಲ್ಲರಿಗೂ ಗೊತ್ತಲ್ವಾ? ಗಾಂಧಿ ಅಂತಂದರೆ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಹೋರಾಡಿ ನಮಗೆಲ್ಲ ಸ್ವಾತಂತ್ರ್ಯ ತಂದುಕೊಟ್ಟವರು ಅವರು ಮಹಾತ್ಮ ಗಾಂಧೀಜಿ. ಗಾಂಧಿ ಕಣೋ ಅವನು ಗಾಂಧಿ ಥರನೇ ಇದ್ದಾನಪ್ಪ ಅಂತಂದರೆ ನಿರಾಡಂಬರ ವ್ಯಕ್ತಿ, ಏನು ತುಂಬ ಆಡಂಬರ ಇಲ್ಲ, ಎಷ್ಟು ಬೇಕೋ ಅಷ್ಟೇ ಸಿಂಪಲ್ಲಾಗಿರೋವಂಥ ಮನುಷ್ಯ, ಸುಳ್ಳನ್ನು ಹೇಳದೇ ಇರೋವಂಥ ವ್ಯಕ್ತಿ, ಅಂಥವ್ರಿಗೆ ಗಾಂಧಿ ಅಂತ ಕರೆಯೋದು ವಾಡಿಕೆಯಲ್ಲಿದೆ. ಗೂಳಿ. ಗೂಳಿ ಅಂತಂದರೆ ಏನು? ಕೊಬ್ಬಿರೋ ಅಂಥ ವ್ಯಕ್ತಿ ಅಂತ ಅರ್ಥ ಬರುತ್ತೆ. ಗೂಳಿ ಅಂದರೆ ಕೊಬ್ಬಿರುವಂಥ ವ್ಯಕ್ತಿ, ತುಂಬ ಅಹಂಕಾರ ಇರುವಂಥ ವ್ಯಕ್ತಿಗೆ ಗೂಳಿ ಅಂತ ಹೇಳ್ತೀವಿ. ನಾವೆಲ್ಲ ನೋಡಿರ್ತೀವಲ್ವ, ಗೂಳಿನ ಹೆಂಗಂದ್ರಂಗೆ ತಿನ್ನೋದಕ್ಕೆ ಬಿಟ್ಟಿರ್ತಾರೆ, ಅದಕ್ಕೆ ಯಾರೂ ಏನು ರಿಸ್ಟ್ರಿಕ್ಷನ್ ಮಾಡೋದಿಲ್ಲ, ಅಂಥದ್ದು ಗೂಳಿ. ಇಲ್ಲೂ ಅಷ್ಟೇ ಚೆನ್ನಾಗಿ ತುಂಬ ಕೊಬ್ಬು ಇರುವಂಥ ವ್ಯಕ್ತಿಗೆ ಗೂಳಿ ಅಂತ ಕರೀತಾರೆ. ಮುಂದಿನ ಶಬ್ದ ಛತ್ರಿ. ಛತ್ರಿ ಅಂದರೆ ನಮ್ಮನ್ನು ಬಿಸಿಲು ಮತ್ತು ಮಳೆಗಳಿಂದ ಕಾಪಾಡೋ ಅಂಥ ಒಂದು ಸಾಧನ ಅಲ್ವಾ, ಅದು ಒಂದು ವಸ್ತು. ಆದರೆ ಇಲ್ಲಿ ಛತ್ರಿ ಅಂತಂದರೆ ಕಿಲಾಡಿ, ಅವನು ಬೇರೆಯವ್ರಿಗೆ ತುಂಬ ನೈಸ್ ಮಾಡಿಬಿಟ್ಟು ಮಾತಾಡಿ ಅವ್ರನ್ನ ಬಲೆಗೆ ಹಾಕ್ಕೋತಾನೆ, ಆ ಟೈಮಲ್ಲೂ ಬಳಸ್ತಾರೆ ಛತ್ರಿ ಅನ್ನೋದು. ಅವನು ಕಿಲಾಡಿ ಕಣೋ, ಅವನು ಛತ್ರಿ ಕಣೋ, ಅವನನ್ನು ನಂಬೇಡ ಅಂತಂದರೆ ಕಿಲಾಡಿ, ತುಂಬ ಹುಷಾರು ಅಂತ ಹೇಳೋದಕ್ಕೆ ಛತ್ರಿ ಅಂತ ಹೇಳ್ತಾರೆ. ಮುಂದಿನ ಪದ ಜಟಾಯು. ಜಟಾಯು ಅನ್ನುವುದು ಒಂದು ಪಕ್ಷಿ. ಇದು ಯಾವಾಗಪ್ಪ ಬರತ್ತೆ, ಯಾವ ಸೀಕ್ವೆನ್ಸಲ್ಲಿ ಬರತ್ತೆ ಅಂತಂದರೆ ರಾಮಾಯಣದ ಕಥೆಯಲ್ಲಿ ಬರುತ್ತೆ. ರಾಮಾಯಣದಲ್ಲಿ ಏನಾಗತ್ತೆ, ರಾವಣ ಬಂದ್ಬಿಟ್ಟು ಮೋಸದಿಂದ ಸೀತೆಯನ್ನು ಅಪಹರಣ ಮಾಡ್ಕೋತಾನೆ, ಅಂದರೆ ಕಿಡ್ನ್ಯಾಪ್ ಮಾಡೋಕ್ಕೆ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಜಟಾಯು ಅನ್ನೋ ಪಕ್ಷಿ ಅದನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡುತ್ತೆ. ಅದು ಜಟಾಯು. ಜಟಾಯು ಬಂದು ದಶರಥ ಇರ್ತಾನಲ್ವ, ರಾಮನ ಅಪ್ಪ, ಅವನ ಫ್ರೆಂಡು. ಜಟಾಯು ಅಂತಂದರೆ ತುಂಬ ಏಜ್ ಆಗಿರುತ್ತೆ, ವಯಸ್ಸಾಗಿರುತ್ತದು. ಅದಕ್ಕೋಸ್ಕರ ಈ ವಯಸ್ಸನ್ನು ಸೂಚಿಸೋದಕ್ಕೆ ಜಟಾಯು ಅನ್ನೋ ಶಬ್ದನ ಬಳಸ್ತಾರೆ. ಮುಂದಿಂದು ತೋಳ. ತೋಳ ಅಂದರೆ ಏನಪ್ಪ, ನಮಗೆಲ್ಲ ಗೊತ್ತೇ ಇರುತ್ತೆ. ಅದು ತೋಳ ಅನ್ನೋದು ಏನು, ಚೆನ್ನಾಗಿ ತುಂಬ ತಿನ್ನೋ ಅಂಥ ಪ್ರಾಣಿ ತೋಳ ಅನ್ನೋದು. ಆದ್ದರಿಂದ ಹೊಟ್ಟೆ ಬಾಕ ಅಂತ ಹೇಳುವುದಕ್ಕೆ ತೋಳ ಅನ್ನೋದನ್ನು ಬಳಸ್ತಾರೆ. ಯಾರಿಗೋ ಒಬ್ರಿಗೆ ತುಂಬ ಯಾವಾಗಲೂ ಹಸಿವಿದ್ರೆ ಅವನು ತೋಳನಪ್ಪ, ತೋಳದ ಥರ ತಿಂತಾನೆ ಅಂತಂದರೆ ಹೊಟ್ಟೆ ಬಾಕ, ತುಂಬ ಹಸಿವು ಅಂತ ಹೇಳೋದಕ್ಕೆ ಇದನ್ನು ಬಳಸ್ತಾರೆ. ಇದಂತೂ ತುಂಬ ಫೇಮಸ್ ಪ್ರಾಣಿ ಅಲ್ವಾ, ನರಿ. ನರಿ ಅಂದರೆ ಏನು? ಮೋಸ ಮಾಡುವಂಥ ಪ್ರಾಣಿ ಅಂತ. ಇದು ನಿಜವಾಗಿ ನರಿ ಏನು ಪಾಪ ಅದು ಮೋಸ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಕತೆಗಳಲ್ಲೆಲ್ಲ ನೋಡಿದ್ದೀವಿ ನಾವು, ನೀತಿ ಕತೆಗಳಲ್ಲಿ ನರಿನ ಏನಾಗಿ ತೋರಿಸ್ತಾರೆ, ತುಂಬ ಮೋಸ ಮಾಡುವಂಥ ಪ್ರಾಣಿ ಅನ್ನೋ ಥರ ತೋರಿಸ್ತಾರೆ. ನರಿನ ಯಾವುದಕ್ಕೆ ಬಳಸ್ತೀವಿ ಅಂದರೆ ಮೋಸ ಮಾಡುವಂಥ ವ್ಯಕ್ತಿನ ಸೂಚಿಸೋದಕ್ಕೆ ನರಿನ ಬಳಸ್ತೀವಿ. ಏ ಅವನು ನರಿ ಕಣಮ್ಮ, ಅವನು ನಂಬೇಡ, ಅವನು ನರಿ ಬುದ್ಧಿ ಕಣೋ ಅಂತಂದರೆ ಮೋಸ ಮಾಡೋ ಅಂಥ ಬುದ್ಧಿ, ತುಂಬ ಕಪಟವಾದ ವ್ಯಕ್ತಿ ಅಂತ ಹೇಳೋದಕ್ಕೆ ನರಿ ಅನ್ನೋ ಶಬ್ದನ ಬಳಸ್ತಾರೆ. ಕಣ್ತೆರೆ. ಕಣ್ತೆರೆ ಅಂದರೆ ಮುಚ್ಚಿರೋ ಕಣ್ಣು ತೆಗೆಯೋದು ಅಂತ ಅಲ್ವಾ. ನಾರ್ಮಲ್ಲಾಗಿ ಮಾಮೂಲಿ ಪದಗಳ ಅರ್ಥ ನೋಡಿದಾಗ ಮುಚ್ಚಿರೋ ಕಣ್ಣನ್ನು ತೆಗೆಯೋದಕ್ಕೆ ಕಣ್ತೆರೆ ಅಂತ ಹೇಳ್ತೀವಿ. ಆದರೆ ಒಳಾರ್ಥ ಏನು ಕಣ್ತೆರೆಗೆ ಅಂತಂದರೆ ಎಚ್ಚರಗೊಳ್ಳುವುದು, ಅಥವಾ ಯಾವುದೇ ಒಂದು ಒಬ್ಬ ಮನುಷ್ಯನಿಗೆ ಜ್ಞಾನೋದಯ ಆಗೋದಕ್ಕೆ ಕಣ್ತೆರೆಯುವುದು ಅಂತ ಹೇಳ್ತಾರೆ. ಅಥವಾ ಇನ್ನೂ ಒಂಥರ ಬಳಸ್ತೀವಿ. ಏನು ಅಂತಂದರೆ ಕಣ್ತೆರೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲು ಒಬ್ಬ ಋಷಿ ತಪಸ್ಸಿಗೆ ಕೂತ್ಕೊಂಡಿದ್ದಾನೆ. ಅವನು ತಪಸ್ಸಿಗೆ ಕೂತ್ಕೊಂಡಿದ್ದಾಗ ದೇವರು ಪ್ರತ್ಯಕ್ಷ ಆಗ್ತಾನೆ, ಅವನ ಮೇಲೆ ಕೃಪೆ ತೋರಿಸ್ತಾನೆ. ಕಣ್ ತೆರೆಯಿತು, ಶಿವ ಕಣ್ ತೆರೆದರು ಅಂತಂದರೆ ಕೃಪೆ ತೋರುವುದು, ಅದಕ್ಕೂ ಕೂಡ ಕಣ್ತೆರೆನ ಬಳಸ್ತಾರೆ. ಕತ್ತಿ ಮಸೆ ಅಂದರೆ ಏನು? ಕತ್ತಿನ ಶಾರ್ಪನ್ ಮಾಡ್ಕೊಳ್ಳೋದು ಅಥವಾ ಕತ್ತಿಯನ್ನು ಹರಿತ ಮಾಡುವುದು ಅಂತ ಹೇಳ್ಬೋದು. ಆದರೆ ಇನ್ನೊಂದು ಅರ್ಥ ಏನು, ಆ್ಯಕ್ಚುಯಲ್ ಮೀನಿಂಗು, ಇನ್ನರ್ ಮೀನಿಂಗ್ ಏನು ಅಂತಂದರೆ ಪ್ರತೀಕಾರಕ್ಕೆ ಸಿದ್ಧತೆ ಮಾಡ್ಕೋ, ದ್ವೇಷ ಸಾಧಿಸುವುದು, ಅವಕ್ಕೆ ಕತ್ತಿ ಮಸೆ ಅಂತ ಹೇಳ್ತಾರೆ. ಅವನು ಕತ್ತಿ ಮಸೆತ್ತಿದ್ದಾನಪ್ಪ, ಯಾರ ವಿರುದ್ಧ? ಯಾರೋ ಅವನ ಫ್ರೆಂಡ್ ವಿರುದ್ಧನೇ ಅವನು ಕತ್ತಿ ಮಸೆಯುತ್ತಾ ಇದ್ದಾನೆ, ಹುಷಾರು ಅಂತ ಹೇಳ್ತಾರೆ.
ಈಗ ಇಬ್ಬರು ಯಾರೋ ವಿರೋಧಿಗಳಿರ್ತಾರೆ, ಒಬ್ಬರನ್ನ ಇನ್ನೊಬ್ಬರು ತುಳಿಯೋದಕ್ಕೆ, ಅವರನ್ನು ಹರ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಯಾವಾಗ ಅವಕಾಶ ಸಿಗುತ್ತಪ್ಪ ಅಂತ ಕಾಯ್ತಾ ಇರ್ತಾರೆ. ಅದನ್ನೇ ಕತ್ತಿ ಮಸೆಯುವುದು. ಅವಕಾಶಕ್ಕೋಸ್ಕರ ಕಾದ್ಬಿಟ್ಟು ಆ ಅವಕಾಶನ ಸದುಪಯೋಗ ಪಡ್ಕೊಂಡು ಅವರನ್ನು ಏನು ಮಾಡ್ತಾರೆ, ಅವ್ರ ವಿರುದ್ಧ ದ್ವೇಷನ ಸಾಧಿಸ್ತಾರೆ. ಅದನ್ನು ಕತ್ತಿ ಮಸೆ ಅಂತ ಹೇಳ್ತಾರೆ. ಕೈ ಕೊಡು. ಕೈ ಕೊಡು ಅಂತಂದರೆ ಒಂದರ್ಥ ಏನು? ಕೈ ಕೊಡೋದು ಏನಕ್ಕೆ? ಯಾವಾಗ ಕೈ ಕೊಡ್ತೀವಿ? ಯಾರಿಗಾದರೂ ಹೆಲ್ಪ್ ಮಾಡಬೇಕಾದ್ರೆ ಕೈ ಕೊಡೋದು. ಗಿವ್ ಹ್ಯಾಂಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. Give hand means to help, to give a helping hand. ಯಾರಿಗಾದರೂ ಒಬ್ಬರಿಗೆ ಸಹಾಯ ಕೊಡುವಂಥ, ಸಹಾಯ ಮಾಡುವಂಥ ಕೈ, ಅದನ್ನು ಕೈ ಕೊಡುವಂತ ಹೇಳ್ತಾರೆ. ತುಂಬ ಆಂತರಿಕವಾಗಿ ಬೇರೆ ಥರ ಯೂಸ್ ಮಾಡೋದು ಯಾವಾಗ ಅಂತಂದರೆ ಅದು ಮೋಸ ಮಾಡು ಅಥವಾ ಓಡಿ ಹೋಗು. ಕೈ ಕೊಡು ಅಂದರೆ ಮೋಸ ಮಾಡುವುದು. ಅವಳು ಅವನಿಗೆ ಕೈ ಕೊಟ್ಟು ಓಡಿ ಹೋದಳು. ಬಹಳಷ್ಟು ಸರಿ ನಮ್ಮ ಹತ್ತಿರದವರೇ ಕೈ ಕೊಡುತ್ತಾರೆ ಅಂದರೆ ನಮ್ಮ ಹತ್ತಿರದವರೇ ಮೋಸ ಮಾಡ್ತಾರೆ ಅಂತ ಹೇಳೋದಕ್ಕೆ ಇದನ್ನು ಬಳಸ್ಬೋದು. ಕೈ ತೋರು. ಕೈ ತೋರು ಅಂದರೆ ನೋಡಿ, ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ತೋರಿಸೋದು, ಕೈ ತೋರಿಸೋದು ಅಂತಂದರೆ ಏನು? ದಾರಿ ತೋರಿಸು, ದಾರಿಯನ್ನು ತೋರಿಸೋದಕ್ಕೆ ಕೈ ತೋರು ಅಥವಾ ಮಾರ್ಗದರ್ಶನ ಮಾಡು ಅಂದರೆ ಏನೋ ಒಂದು ಸಜೆಷನ್ ಕೊಟ್ಟು ಅವರನ್ನು ಒಂದು ದಾರಿ ತೋರಿಸ್ತಾರಲ್ವ, ಏನೋ ಒಂದು ಕಾರ್ಯ ಮಾಡೋದಕ್ಕೆ ಅವ್ರಿಗೆ ಮಾರ್ಗದರ್ಶನ ಕೊಡುವುದಕ್ಕೆ ಕೂಡ ಕೈ ತೋರುವುದು ಅಂತ ಹೇಳ್ತಾರೆ. ಗುರುಗಳು ನಮಗೆಲ್ಲ ಮುಂದೆ ಜೀವನದಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ಕೈ ತೋರುತ್ತಾರೆ ಅಂತ ಬಳಸ್ಬೋದು. ಸೆಂಟೆನ್ಸಲ್ಲಿ ಈ ರೀತಿಯಾಗಿ ಬಳಸ್ಬೋದು. ಕೈ ಕೆಸರು ಮಾಡಿಕೋ, ಇದು ಗಾದೆಗಳಲ್ಲೂ ಇದೆ ಅಲ್ವಾ, ಕೈ ಕೆಸರು ಮಾಡಿಕೋ, ಕೈ ಕೆಸರಾದರೆ ಬಾಯಿ ಮೊಸರು ಅಂದರೆ ಕೈ ಕೆಸರು ಮಾಡಿಕೋ ಅಂತಂದರೆ ಕಷ್ಟಪಟ್ಟು ಕೆಲಸ ಮಾಡು, ಮತ್ತು ಏನಾದರೂ ವ್ಯವಸಾಯ ಮಾಡು ಅಂತನೂ ಆಗತ್ತೆ. ಕಷ್ಟಪಟ್ಟು ದುಡಿಯುವುದಕ್ಕೆ ಕೈ ಕೆಸರು ಮಾಡಿಕೋ, ಕೈ ಕೆಸರು ಅಂತ ಹೇಳೋದು. ಕೈನ ಗಲೀಜು ಮಾಡ್ಕೊಳ್ಳೋದು ಅಲ್ಲ, ಕೈ ಕೆಸರು ಮಾಡಿಕೋ ಅಂದರೆ ಈ ಒಳಾರ್ಥ ಏನು ಅಂತಂದರೆ ದುಡಿ, ಚೆನ್ನಾಗಿ ಕಷ್ಟಪಡು ಅಂತ. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಒಂದು ಗಾದೆ. ಅಂದರೆ ಕಷ್ಟಪಟ್ಟು ದುಡಿದರೆ ನಿಮಗೆ ಫಲ ಉಂಟು, ಸುಖ ಉಂಟು ಅನ್ನೋದು ಅದರ ಅರ್ಥ. ಕೈ ಊರು. ಕೈ ಊರು ಅಂತಂದರೆ ಏನು? ಕೈ ಊರುವುದು ಅಂತಂದರೆ ಕೈಯನ್ನು ಕೆಳಗಡೆ ಇಟ್ಟುಬಿಟ್ಟು ಎದ್ದೊಳೋದು. ಅವಾಗೇನಾಗುತ್ತೆ? ಕೈ ಊರುವುದು ಅಂದರೆ ಆಧಾರ ಪಡ್ಕೊಂಡು ಎದ್ದೊಳೋದು. ಸ್ವಾವಲಂಬಿಯಾಗು, ನಮ್ಮ ಮೇಲೆ ನಾವು ಡಿಪೆಂಡ್ ಆಗೋದಕ್ಕೆ ಕೈ ಊರು ಅಂತ ಹೇಳ್ತೀವಿ.
ಕುಗ್ಗಿ ಹೋಗು. ಕುಗ್ಗಿ ಹೋಗು ಅಂತಂದರೆ ಏನು ಅಂದರೆ ತುಂಬ ಡಿಪ್ರೆಸ್ ಆಗಿಬಿಡೋದಕ್ಕೆ ಕುಗ್ಗಿ ಹೋಗು, ಅದಕ್ಕೆ ಶಕ್ತಿಹೀನನಾಗು, ಅವಮಾನಿತನಾಗು ಅಂತ ಹೇಳ್ಬೋದು. ಇದಕ್ಕೆ ಉದಾಹರಣೆ ನೋಡಿ, ಅವಳ ಮಾತುಗಳನ್ನು ಕೇಳಿ ಅವಳ ಸ್ನೇಹಿತೆ ಕುಗ್ಗಿ ಹೋದಳು. ಅಂದರೆ ತುಂಬ ಹರ್ಟ್ ಮಾಡುವಂಥ ಮಾತುಗಳಾದಾಗ ಆಡಿದಾಗ ಬೇರೆಯವರು ಕುಗ್ಗಿ ಹೋಗುವುದು ಅಂದರೆ they will become depressed, ಬೇಜಾರು ಮಾಡ್ಕೊಳ್ಳೋದಕ್ಕೆ ಕುಗ್ಗಿ ಹೋಗು ಅಂತ ಹೇಳ್ತಾರೆ. ತುಟಿಪಿಟಿಕ್ಕೆನ್ನು ಅಂತಂದರೆ ಭಯಪಡುವುದು, ಮಾತಿಲ್ಲದವನಾಗು ಅಂದರೆ ಮಾತಾಡೋಕ್ಕಾಗದೇ ಇರೋ ಅಂಥ ಒಂದು ಸಂದರ್ಭ ಇರುತ್ತಲ್ಲ, ಅವನು ತುಟಿಪಿಟಿಕ್ಕೆನ್ಲಿಲ್ಲಪ್ಪ. ಯಾರಿಗೆ ಒಬ್ಲಿ ಆಗಲಿ ನಾವು ಮಾತಾಡಬೇಕಾದ್ರೆ ತುಂಬ ಅವಮಾನ ಮಾಡಿ ಅಥವಾ ಅವ್ರಿಗೆ ಬೇಜಾರು ಮಾಡಿಸಿದ್ರೂ ಅವರು ತುಟಿಕ್ ಪಿಟಿಕ್ ಅನ್ನಲ್ಲಪ್ಪ ಅಂತ ಹೇಳ್ಬೋದು. ಅವನು ಅವರ ಮಾತುಗಳು ಕೇಳಿ ಅವರು ಇನ್ಸಲ್ಟ್ ಮಾಡೋದನ್ನು ನೋಡಿ ಮಾತಿಲ್ಲದವನಾಗ್ತಾರೆ ಅಥವಾ ತುಟಿ ಪಿಟಿಕ್ ಅನ್ನಲಿಲ್ಲ ಅಂತ ಹೇಳ್ಬೋದು. ತಲೆ ಹೋಗು ಅಂತಂದರೆ ಅಪಾಯಕ್ಕೆ ಸಿಕ್ಕಾಕ್ಕೊಳ್ಳೋದು ಅಥವಾ ಸಂಕಷ್ಟಕ್ಕೆ ಸಿಕ್ಕಾಕ್ಕೊಳ್ಳುವುದು, ತುಂಬ ಸಂಕಷ್ಟಕ್ಕೆ ಸಿಕ್ಕಾಕ್ಕೊಳ್ಳುವುದು. ಉದಾಹರಣೆ ಈ ಥರ ಬಳಸ್ಕೋಬೋದು. ಅವನು ಕೊಲೆ ಮಾಡಿ ತಲೆ ಹೋಗುವಂಥ ಕೆಲಸ ಮಾಡ್ಕೊಂಡಿದ್ದಾನೆ ಅಂತಂದರೆ ಅವನಿಗೆ ತುಂಬ ಡೇಂಜರು, ಅವನಿಗೆ ಅವನ ತಲೆನೇ ಹೋಗುವಂಥ ಕೆಲಸ ಆಗ್ತಾಯಿದೆ, ಅಂದರೆ ಅವನ ಪ್ರಾಣ ಹೋಗುವಂಥ ಕೆಲಸ ಆಗ್ತಾಯಿದೆ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಬಳಸ್ಬೋದು. ಅವನು ತುಂಬ ಸಾಲ ಮಾಡಿದ್ದಾನೆ, ಬ್ಯಾಂಕ್ಗಳಲ್ಲಿ ಮತ್ತು ಬೇರೆ ಬೇರೆ ಕಡೆಯೆಲ್ಲ ತುಂಬ ಸಾಲ ಮಾಡಿಕೊಂಡು ತಲೆ ಹೋಗುವ ಅಂಥ ಸ್ಥಿತಿ ಬಂದುಬಿಟ್ಟಿದೆ ಅಂತ ಹೇಳ್ಬೋದು. ಕರತಲ ಮಲಕ. ಕರ ಅಂತಂದರೆ ಏನು? ಕರ ಅಂದರೆ ಏನು ಫ್ರೆಂಡ್ಸ್ ಹೇಳಿ ನೋಡೋಣ. ಕರ ಅಂದರೆ ಕೈ, ಕೆರ ಅಲ್ಲ ಇದು ಕರ. ಕರ ಅಂದರೆ ಕೈ, ತಲ ತಳಕ್ಕೆ, ಕೈ ತಳದಲ್ಲಿ, ಮಲಕ ಅಮಲಕ. ಅದು ಕರ ತಲಾ ಮಲಕ ಅಂದರೆ ಕರ ತಲ ಪ್ಲಸ್ ಅಮಲಕ ಅಂತಂದರೆ ನಲ್ಲಿಕಾಯಿ ಅಂತ. ಅಮಲಕ ಅಂದರೆ ನಲ್ಲಿಕಾಯಿ. ಕರತಲಾ ಮಲಕ, ಕೈಯಲ್ಲಿ ಅಂಗೈಯಲ್ಲಿ ಒಂದು ನಲ್ಲಿಕಾಯಿ ಇಟ್ಕೊಂಡ್ರೆ ನೀವೆಷ್ಟು ಕ್ಲಿಯರಾಗಿ ನೋಡ್ಬೋದೋ ಇದರ ಅರ್ಥನೂ ಅಷ್ಟೇ. ಯಾವುದರ ಬಗ್ಗೆ ಆದರೂ ಸ್ಪಷ್ಟತೆ ಇರುವುದು, complete knowledge of something or some subject, ಪೂರ್ತಿಯಾಗಿ ಆ ವಿಷಯದ ಬಗ್ಗೆ ಗೊತ್ತಿದ್ದರೆ ಅವಳು ಕರತಲಾಮಲಕವಿದ್ದಂತೆ. ಯಾವ ವಿಷಯದಲ್ಲಿ? ಕಂಪ್ಯೂಟರ್ ವಿಷಯದಲ್ಲಿ ಅವಳು ಕರತಲಾಮಲಕವಿದ್ದಂತೆ ಅಂದರೆ ಕಂಪ್ಯೂಟರ್ ಬಗ್ಗೆ ಎಲ್ಲ ಗೊತ್ತು ಅವಳಿಗೆ ಅಂತ ಹೇಳೋದಕ್ಕೆ ಬಳಸ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಏನಾದರೂ ಸಹಾಯ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಎಂಥ ವಿಡಿಯೋಸ್ ಬೇಕು ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. Thank you. See you in the next video. Bye.